ಜೀ ಕನ್ನಡದ ಜನಪ್ರಿಯ ಧಾರಾವಾಹಿ ಶ್ರೀರಸ್ತು ಶುಭಮಸ್ತುವಿನಲ್ಲಿ ತುಳಸಿ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಸೊಸೆಯಾಗಿ, ಅದಕ್ಕಿಂತ ಹೆಚ್ಚಾಗಿ ಮಗಳಾಗಿ ಹಾಗೂ ಸಮರ್ಥ್ ಪ್ರೀತಿಯ ಮಡದಿ ಸಿರಿಯಾಗಿ ನಟಿಸ್ತಾ ಇರೋ ನಟಿ ಚಂದನ ರಾಘವೇಂದ್ರ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ಸಿರಿ ಪಾತ್ರಕ್ಕೆ ಜೀವ ತುಂಬಿ ನಟಿಸುವ ಸೊಸೆ ಅಂದರೆ ಹೀಗಿರಬೇಕು ಅಂತ ಎಲ್ಲರಿಗೂ ಅನಿಸುವಂತೆ ಮಾಡಿದ ನಟಿ ಚಂದನ ರಾಘವೇಂದ್ರ ಇವರು ಸಪ್ತಪದಿ ತುಳಿದಿದ್ದು ಯಾವಾಗ, ಎಲ್ಲಿ ಮದುವೆ ಆಗಿದ್ದಾರೆ ಅನ್ನುವ ಮಾಹಿತಿ ತಿಳಿದು ಬಂದಿಲ್ಲ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಮಾಧವ ಅವರ ಹೋಟೆಲ್ನಲ್ಲಿ ಪಿ ಎ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಸುಷ್ಮಿತಾ ಜಗ್ಗಪ್ಪ ಚಂದನ ಮದುವೆಗೆ ತೆರಳಿದ್ದು, ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮದುವೆ ಸಂಭ್ರಮದ ಕ್ಷಣಗಳನ್ನು ಹಂಚಿಕೊಂಡು ಚಂದನಾಗೆ ಕಂಗ್ರ್ಯಾಚುಲೇಷನ್ಸ್ ಎಂದಿದ್ದಾರೆ. ಸುಷ್ಮಿತಾ ಫೋಟೋ ನೋಡಿದ್ರೆ ನಿನ್ನೆ ದೇವಸ್ಥಾನವೊಂದರಲ್ಲಿ ಚಂದನ ವಿವಾಹ ಸರಳವಾಗಿ ಹಾಗೂ ಸಾಂಪ್ರದಾಯಬದ್ಧವಾಗಿ ನಡೆದಂತೆ ಕಾಣ್ತಾ ಇದೆ. ಮದುವೆ ಸಮಾರಂಭದಲ್ಲಿ ನಟಿ ಸುಧಾರಾಣಿ ಸಹ ಹಾಜರಿದ್ರು. ಇನ್ನು ಕನ್ನಡದ ನಟಿ ಹಾಗೂ ನಿರೂಪಕಿಯಾಗಿ ಗುರುತಿಸಿಕೊಂಡಿರುವ ಜಾನ್ವಿ ರಾಯಲ ಅವರು ಚಂದನ ಗೆಳತಿಯಾಗಿದ್ದು, ಅವರು ಸಹ ಮದುವೆ ಸಮಾರಂಭದಲ್ಲಿ ಮಿಂಚಿದ್ರು. ಜಾನ್ವಿ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಚಂದನ ರಾಘವೇಂದ್ರ ಅರಿಶಿನ ಶಾಸ್ತ್ರದ ಸುಂದರವಾದ ವಿವಿಧ ಫೋಟೋಗಳನ್ನು ಶೇರ್ ಮಾಡಿದ್ದು, ಇಬ್ಬರಿಗೂ ಜಾನ್ವಿ ಶುಭ ಕೋರಿದ್ದಾರೆ. ಚಂದನ ಹಳದಿ ಬಣ್ಣದ ಫ್ಲೋರಲ್ ಪ್ರಿಂಟ್ ಇರುವ ಬಿಳಿ ಬಣ್ಣದ ಸೀರೆಯಲ್ಲಿ ಮಿಂಚಿದ್ದಾರೆ. ಚಂದನ ಮದುವೆ ಆಗಿರುವ ಹುಡುಗನ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಜಾನ್ವಿ ಹಂಚಿಕೊಂಡ ಮಾಹಿತಿ ಪ್ರಕಾರ ಹುಡುಗನ ಹೆಸರು ಸಂಕೇತ್ ಕಂಪ್ಲಿ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಂತೆ ಇವರು ಲೈಸೆನ್ಸ್ಡ್ ಕಾಂಟ್ರಾಕ್ಟರ್. ಚಂದನ ಮತ್ತು ಸಂಕೇತ್ ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ನಿಮಗೂ ಕೂಡ ಈ ವಿಡಿಯೋ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.